ವೀರಶೈವ ಮಹಾಸಭಾ ವಿರೋಧ ಮಾಡಿತ್ತು ಸರ್, ಮಂಡನೆ ಮಾಡಬಾರ್ದು ಅಂತೇಳಿ. ನೀವು ಕೂಡ ಸಹಿ ಮಾಡಿದ್ರಿ. ಈಗ ನಿನ್ನೆ ಕ್ಯಾಬಿನೆಟ್ನಲ್ಲಿ ಅದನ್ನ ಮಂಡನೆ ಮಾಡಿದ್ದಾರೆ ಮುಖ್ಯಮಂತ್ರಿ.
ಈಗ ಇವತ್ತು ಈ ಜಾತಿ ಗಣತಿ ಬಗ್ಗೆ ನಿನ್ನೆ ಕ್ಯಾಬಿನೆಟ್ದಲ್ಲಿ ಆ ಒಂದು ರಿಪೋರ್ಟಕ್ಕೆ ಒಂದು ಒಪ್ಪಿಗೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು 17ನೇ ತಾರೀಕಿಗೆ ಅದರ ಬಗ್ಗೆ ಡಿಟೇಲ್ ಆದಂಥ ಚರ್ಚೆ ಮಾಡ್ತೀವಿ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದು ನೋಡಿದರೆ ಅವರಲ್ಲಿ ಅದು ಗೊಂದಲ ಇದೆ. ಹಿಂದೆ ಅವರು ಮುಖ್ಯಮಂತ್ರಿ ಇದ್ದಾಗ, ಫಸ್ಟ್ ಟೈಮ್ ಮುಖ್ಯಮಂತ್ರಿ ಇದ್ದಾಗನೇ ಆ ವರದಿ ರೆಡಿಯಾಗಿತ್ತು, ಅದು ಸ್ವೀಕಾರ ಮಾಡಲಿಲ್ಲ. ಆಮೇಲೆ ಈಗ ಎರಡನೇ ಬಾರಿ ಅವರು ಮುಖ್ಯಮಂತ್ರಿ ಆದಮೇಲೆ ವರದಿ ಮಂಡನೆ ಆದರೂ ಸದ್ಯಕ್ಕೆ ಅದನ್ನು ಇಲ್ಲಿವರೆಗೂ ಬಹಿರಂಗಪಡಿಸಲಿಲ್ಲ. ಅಂದರೆ ಭಾಳಷ್ಟು ಗೊಂದಲ ಇದೆ. ಆದರೆ ಬೇರೆ ಬೇರೆ ಒತ್ತಡದಲ್ಲಿ ಇವತ್ತು ಅದನ್ನು ವರದಿ ತೆಗೆದುಕೊಳ್ಳುವಂಥದ್ದು, ಕ್ಯಾಬಿನೆಟ್ದಲ್ಲಿ ಅದನ್ನು ಮಂಡನೆ ಮಾಡುವಂಥದ್ದು ಮತ್ತು ಅದ್ರ ಬಗ್ಗೆ ಸ್ಟಡಿ ಮಾಡಿಕೊಂಡು ಚರ್ಚೆ ಮಾಡುವಂಥದ್ದು, ಇದೆಲ್ಲ ನೋಡಿದರೆ ಮುಖ್ಯಮಂತ್ರಿಗಳು ಕನ್ಫ್ಯೂಷನ್ ಇದ್ದಾರೆ ಅಂತ ನಂಗೆ ಅನಿಸ್ತದೆ. ಮುಖ್ಯಮಂತ್ರಿಗಳು ಕನ್ಫ್ಯೂಷನ್, ಬೇರೆ ಬೇರೆ ಒತ್ತಡದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಇದ್ರ ಮೇಲೆ ಅರ್ಥ ಆಗ್ತದೆ. ಮತ್ತು ಈ ಜಾತಿ ಗಣತಿ ಏನಿದೆ ಅಲ್ಲ, ಈಗೇನು ಒಂದು ವರದಿ ಮಂಡನೆ ಆಗಿದೆಲ್ಲ, ಅದು ಗೊಂದಲದಲ್ಲಿ ಇರುವಂಥ ವರದಿ, ಅದರಲ್ಲಿ ರಿಯಾಲಿಟಿ ಯಾವುದೂ ಇಲ್ಲ. ಇವತ್ತು ಯಾವ ಸೆನ್ಸಸ್ ಆದ್ರ ಮೇಲೆ ಅದನ್ನು ಇದು ಮಾಡಿದ್ರು, ರಿಪೋರ್ಟ್ ಮಾಡಿದ್ರು. ಮತ್ತು ಎಲ್ಲಿವರೆಗೆ ಗೊಂದಲ ಇದೆ ಅಂದರೆ, ಇವತ್ತು ಪ್ರತಿಯೊಬ್ಬರು ಮನೆಗೆ ಹೋಗಿ ಸರ್ವೆ ಮಾಡಬೇಕು, ಮಾಹಿತಿ ತೆಗೆದುಕೊಳ್ಬೇಕು. ಇವತ್ತು ಎಷ್ಟೋ ಜನರಿಗೆ ಇದು ಗುರ್ತಾ ಇಲ್ಲ, ನಮ್ಮ ಮನೆಗೆ ಯಾರು ಬಂದೇ ಇಲ್ರಿ ಅಂತ ಹೇಳ್ತಾರ. ಮತ್ತು ಯಾವ ಆಧಾರ ಮೇಲೆ ಅವರು ಆ ವರದಿ ರಿಪೋರ್ಟ್ ಮಾಡಿದ್ರು ಅನ್ನುವಂಥದ್ದು ಇವತ್ತು ಕ್ವಶನ್ ಮಾರ್ಕ್ ಇದೆ. ಅದಕ್ಕೊಂದು 200-300 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಖರ್ಚು ಮಾಡಿ ಗೊಂದಲದ ಮತ್ತು ಏನಾಗಿದೆ, ಕೆಲವೊಂದು ಪ್ರಮುಖವಾದಂಥ ಜಾತಿಗಳ ಒಂದು ಧರ್ಮಗಳ ಆ ಒಂದು ಸರ್ವೆ ರಿಪೋರ್ಟ್ ನೋಡಿದಾಗ ಭಾಳಷ್ಟು ಗೊಂದಲ ಸೃಷ್ಟಿ ಮಾಡುವಂಥದ್ದು. ಅದರಲ್ಲಿ ಇವತ್ತು ವೀರಶೈವ ಲಿಂಗಾಯತ ಸಮಾಜಕ್ಕಿರ್ಬೋದು, ಒಕ್ಕಲಿಗ ಸಮಾಜಕ್ಕಿರ್ಬೋದು, ಅಥವಾ ಬೇರೆ ಬೇರೆ ಹಿಂದುಳಿದ ವರ್ಗದ ಒಂದು ಅಂಕಿ ಸಂಖ್ಯೆ. ಇವತ್ತು ಮುಸ್ಲಿಮರ ಸಂಖ್ಯೆನ 75 ಲಕ್ಷ 74 ಲಕ್ಷ ಅಂತ ತೋರಿಸ್ತಾರೆ. ಹೀಗಾಗಿ ಇದು ಇಷ್ಟು ಗೊಂದಲ. ಇದು 5 ಕೋಟಿ ಜನಸಂಖ್ಯೆ, 5 ಕೋಟಿ 40 ಲಕ್ಷ ಇರುವಂಥದ್ದು ಇವತ್ತು ಇಡೀ ಕರ್ನಾಟಕದಲ್ಲಿ 75 ಲಕ್ಷ ಮುಸಲ್ಮಾನರು ಅಂತ ತೋರಿಸ್ತಾರೆ. ಅಂದರೆ ಇಷ್ಟು ಕನ್ಫ್ಯೂಷನಲ್ಲಿ ಇದೆ. ಇಂಥ ಕನ್ಫ್ಯೂಷನ್ ಇರುವಂಥ ವರದಿಯನ್ನು ನೀವು ಸ್ವೀಕಾರ ಮಾಡಿ ಅದನ್ನ ಒಪ್ಪಿಗೆ ತೆಗೆದುಕೊಳ್ಳುವಂಥ ಪ್ರಯತ್ನ ಯಾಕಿದೆ ಸಿದ್ದರಾಮಯ್ಯ ಅಂತ ನಾವು ಇವತ್ತು ಪ್ರಶ್ನೆ ಕೇಳ್ತೀನಿ. ಮತ್ತು ನಿಜವಾಗಿ ಅಲ್ಲಿ ಇರುವಂಥ ಯಾರೋ ಉಪಮುಖ್ಯಮಂತ್ರಿ ಇರ್ಬೋದು, ಅಲ್ಲಿದ್ದಂಥ ಮಂತ್ರಿಗಳು ಇರ್ಬೋದು, ಈ ಅವರ ಅಭಿಪ್ರಾಯ ಏನು ಅನ್ನುವಂಥದ್ದು ಇನ್ನೂವರೆಗೆ ಹೊರಗೆ ಬಂದಿಲ್ಲ. ಕ್ಲಿಯರ್ ಕಟ್ ಅವರು ಬರಲಿ ಇವತ್ತು. ಅದಕ್ಕಾಗಿ ಒಂದು ನಾನು ಹೇಳ್ತೀನಿ, ಒಂದು ಸೈಂಟಿಫಿಕ್ ಆದಂಥ ಒಂದು ಸಮೀಕರಣ ಆಗಬೇಕು, ಜಾತಿಗಳ ಸರ್ವೆ ಆಗಬೇಕು, ಒಂದು ಸೈಂಟಿಫಿಕ್ ಆಗಬೇಕು. ಅದು ಬಿಟ್ಟು ಗೊಂದಲ ಮಾಡುವಂಥದ್ದು ಆಗಬಾರ್ದು ಅನ್ನುವಂಥದ್ದು ನಾವು ಒತ್ತಾಯ ಮಾಡ್ತೀವಿ.
ಅಂದ್ರೆ ಹಿಂದೆ ವಿರೋಧ ಮಾಡಿದ್ರಿ ಸರ್ ಅದನ್ನ ಇದು ಮಂಡಿಸಿ.
ಡೆಫಿನೆಟ್ಲಿ ಅಲ್ಲ, ಇವತ್ತು ನಮ್ಮ ಸ್ಟ್ಯಾಂಡ್ ಅದೇ ಇದೆ.
ಈಗ ಏನಂತ ಈಗ ಅವರು?
ಒಂದು ಸೈಂಟಿಫಿಕ್ ಆದಂಥ ಒಂದು ವರದಿ ರೆಡಿ ಮಾಡ್ರಿ, ಯಾರು ಬೇಡ ಅನ್ನೋದಿಲ್ಲ. ಆದರೆ ಕೆಲವೊಂದು ಪ್ರಿಜುಡಿಸ್ ಆಗಿ ಕೆಲವೊಂದು ಜಾತಿಗಳನ್ನ ಮತ್ತು ಧರ್ಮವನ್ನು ಅದು ಕಡಿಮೆ ತೋರಿಸೋದು, ಮತ್ತೊಬ್ಬರು ಜಾಸ್ತಿ ತೋರಿಸೋದು, ಇದೆಲ್ಲ ಒಂದು ಸಮಸ್ಯೆ ಇದೆಯಲ್ಲ. ಇದಕ್ಕೆ ಮತ್ತೆ ಅದು ಸ್ಕ್ರೂಟಿನಿ ಮಾಡ್ಬೇಕು. ಅದನ್ನ ಆ ಈಗೇನು ಸಮಿತಿ ರಿಪೋರ್ಟ್ ಇದೆಯಲ್ಲ, ಅದು ಸ್ಕ್ರೂಟಿನಿ ಮಾಡಕ್ಕೆ ಮತ್ತೊಂದು ಸಮಿತಿ ಮಾಡ್ಬೇಕಾಗ್ತದೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ವೈಜ್ಞಾನಿಕವಾದಂಥ ವರದಿ ಅಲ್ಲ, ಅದನ್ನ ರಿಜೆಕ್ಟ್ ಮಾಡ್ಬೇಕಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಅಂದ್ರೆ ಈಗ ಮಂಡನೆ ಆಗಿರೋದಕ್ಕೆ ವಿರೋಧ ಐತೆ Jagadish Shettar.
ಮನ್ನಣೆ ಆಗಿದ್ದಕ್ಕೆ ವಿರೋಧದ ಮತ್ತು ಸೈಂಟಿಫಿಕ್ ಆದಂಥ ಒಂದು ಸಮೀಕ್ಷೆ ಆಗ್ಬೇಕಂತ ಒತ್ತಾಯ ಮಾಡ್ತೇನೆ.
ಯಾಕೆ ಸರ್ ಇಷ್ಟೊಂದು ತರಾತುರಿ ಒಳಗೆ ಸಿದ್ದರಾಮಯ್ಯ
ಇಲ್ಲ, ಒಟ್ಟೆ ಅವ್ರು ಕನ್ಫ್ಯೂಷನ್ ಇದೆ, ಸಿದ್ದರಾಮಯ್ಯನವರು ಕನ್ಫ್ಯೂಷನ್ ಇದ್ದಾರೆ, ಗೊಂದಲದಲ್ಲಿ ಇದ್ದಾರೆ. ಯಾರ್ಯಾರು ಒತ್ತಡಕ್ಕೆ ಮಾಡಿದ್ರೆ ಗುರುತಿಲ್ಲ. ಇಲ್ಲಿವರೆಗೆ ಅದನ್ನ ಹಿಂದೆ ಅದನ್ನ ನಾ ಹೇಳಿದಲ್ಲ ಈಗಾಗಲೇ, ಅದು ಮೊದಲು ಎಕ್ಸೆಪ್ಟ್ ಮಾಡಲಿಲ್ಲ, ಆಮೇಲೆ ಇವರು ಇದ್ದಾಗೂ ಬರಲಿಲ್ಲ ವರದಿ, ಆ ಮುಂದೆ ಸಂತೋಷ ಇವರು ಇದ್ದಾಗನೇ ಒಂದಿಲ್ಲ ಒಂದು ಗೊಂದಲದಲ್ಲಿ ಇದನ್ನ ವರದಿ ಸ್ವೀಕಾರ ಮಾಡಿದ್ದಾರೆ.
ಮೊನ್ನೆ ರಾಹುಲ್ ಗಾಂಧಿ ಅವರು ಓಪನ್ ಆಗಿ ಭಾಷಣ ಮಾಡಿದ್ಮೇಲೆ ಬಹಳ ಸೀರಿಯಸ್ ತಗೊಂಡ್ಬಿಟ್ರಿ ಸಿದ್ದರಾಮಯ್ಯನವರು. ಅವರು AICC ಒಳಗೆ ಸಭೆ ಒಳಗೆ ಬಹಿರಂಗವಾಗಿ ಜಾತಿ ಗಣತಿ ನಾವು ಬಹಿರಂಗ ಮಾಡ್ತೇವೆ ಅಂತ ರಾಹುಲ್ ಗಾಂಧಿ ಅವರು ಭಾಷಣ ಮಾಡ್ತಾರೆ. ಅದಾದ ಎರಡೇ ದಿನಕ್ಕೆ.
ಅದರ ಸಲುವಾಗಿನೇ ಅದಕ್ಕೆ ನಾ ಹೇಳಿದಲ್ಲ, ಯಾವ್ದಾವ್ದು ಒತ್ತಡದ ಮೇಲೆ ಅವ್ರಿಗೆ ವೈಯಕ್ತಿಕ ಮನಸ್ಸು ಐತಲ್ಲ ಗುರ್ತಿಲ್ಲ, ಒತ್ತಡದ ಮೇಲೆ. ಯಾಕಂದ್ರೆ ಅವ್ರಿಗೆ ಮನಸ್ಸು ಇದ್ದಿದ್ರೆ ಅವ್ರು ಮುಖ್ಯಮಂತ್ರಿ ಇದ್ದಾಗ ಅದ್ರ ವರದಿ ಸ್ವೀಕಾರ ಮಾಡ್ತಿದ್ರು. ಫಸ್ಟ್ ಟೈಮ್ ಮುಖ್ಯಮಂತ್ರಿ ಇದ್ದಾಗ ವರದಿ ರೆಡಿ ಇತ್ತು. ಆವಾಗ ಪತ್ರಿಕೆಯಲ್ಲಿ ಲೀಕೇಜ್ ಆಯಿತು. ಅದು ಆ ಧರ್ಮ ಇಷ್ಟದ, ಈ ಜಾತಿ ಇಷ್ಟದ ಅನ್ನೋದು ಲೀಕೇಜ್ ಆದ್ಮೇಲೆ, ಗೊಂದಲ ಸೃಷ್ಟಿ ಆದ್ಮೇಲೆ, ಕಾಂಗ್ರೆಸ್ನಲ್ಲೇ ಪರಸ್ಪರ ವಿರೋಧ ಮತ್ತು ಬೆಂಬಲ ಚಾಲೂ ಆದ್ಮೇಲೆ ಈಗ ಇದು ಒಂದು ಹಂತಕ್ಕೆ ಬಂದದ ಅಷ್ಟೇ.
ಸರ್, ಸಿದ್ದರಾಮಯ್ಯ ಕುರ್ಚಿ ಉಳಿಸ್ಕೊಳ್ಳಲು ಜಾತಿ ದಾಳವನ್ನ ಉಳಿಸಿದ್ರ ಅನ್ನೋದು.
ಒಂದೇನಾಗಿದೆ ಮತ್ತು ಅವ್ರಿಗೆ ಯಾವುದೋ ಸಂಕಷ್ಟ ಬಂದಾಗ, ಬೇರೆ ಬೇರೆ ಹಗರಣಗಳು ಬಂದಾಗ, ಈಗ ಮೊನ್ನೆ ಒಂದು ರಾಜ್ಯಪಾಲರಿಗೆ ಮತ್ತೊಂದು ಕಂಪ್ಲೇಂಟ್ ಲಾಂಚ್ ಆಗಿದೆ ಅವ್ರ ಮೇಲೆ 500 ಕೋಟಿ ಕಿಕ್ ಬ್ಯಾಕ್ ಅಂತ ಹೇಳಿ. ಹೀಗಾಗಿ ಮತ್ತು ಇಡಿ ಈಗ ಮತ್ತೆ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ, ಅಪೀಲ್ ಮಾಡಿದ್ದಾರೆ ಅವರು. ಅವರು ಇಡಿದವರು ಈಗ ಅವ್ರೇನು ಮೂಡ ಹಗರಣ ಆಯ್ತಲ್ಲ, ಅದನ್ನು ಕ್ವಶನ್ ಮಾಡಿ ಈಗ ಚಾಲೆಂಜ್ ಮಾಡಿದ್ದಾರೆ. ಹೀಗಾಗಿ ಒಂದು ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವಂಥದ್ದು ಇಂಥ ತಂದ್ಬಿಡುದು. ಅವಾಗ ಆ ಜಾತಿ ವರದಿ ಬಗ್ಗೆನೇ ಚರ್ಚೆ ಮಾಡಲಿ ಸಾರ್ವಜನಿಕರು. ಈಗ ಮೀಡಿಯಾದವ್ರು ನೀವು ಅದನ್ನ ಚರ್ಚೆ ಮಾಡಕತ್ತೀರಿ, ಆ ಇಡಿ ಹಗರಣ ಮತ್ತೀಗ ರಾಜ್ಯಪಾಲರು ಕೊಟ್ಟಂತ 500 ಕಿಕ್ ಬ್ಯಾಕ್ ಕೊಟ್ಟಿದ್ದು ಅದು ಎಲ್ಲ ಸೈಡ್ ಲೈನ್ ಹೋಗ್ಬಿಡ್ತದೆ. ಇದು ಚರ್ಚೆ ಆಗಲಿ ಅಂತ ಅವ್ರ ಉದ್ದೇಶ. ಮತ್ತು ಭಾರತೀಯ.